ಭಾಗವಹಿಸಿರ್ತಕ್ಕಂಥ ನಮ್ಮ ಎಸ್ ಡಿ ಎಂ ಸಿಯ ಉಪಾಧ್ಯಕ್ಷರಿಗೂ, ಸರ್ವ ಸದಸ್ಯರಿಗೂ ಹಾಗೂ ಎಲ್ಲ ಅಕ್ಕನ ಬಳಗವನ್ನು ಮತ್ತು ನಮ್ಮ ಶಾಲೆಯ ಪ್ರಧಾನ ಗುರುಗಳು, ಅದರ ಜೊತೆ ಜೊತೆಯಾಗಿ ಶಿಕ್ಷಕರು, ಸಹ ಶಿಕ್ಷಕರು, ಶಿಕ್ಷಕಿಯರು ಮತ್ತು ಮುದ್ದು ವಿದ್ಯಾರ್ಥಿಗಳನ್ನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡಿಕೊಳ್ಳುತ್ತೇನೆ. ನಶಾಮುಕ್ತ ಭಾರತ, ಬಹುಶಃ ಈ ಪದ ನೀವು ಭಾಳ ದಿವಸದಿಂದ ಕೇಳಿರ್ತೀರಿ. ಒಂದು ಎರಡು ನಿಮಿಷ ಹೇಳಿ, ಓಕೆ. ಇವತ್ತು ಯುವಕರು ಯುವತಿಯರು ಏನಂತಂದ್ರೆ ದುಶ್ಚಟಗಳಿಗೆ ಬಲಿ ಆಗ್ತಾರ. ಸೊ ದುಶ್ಚಟಗಳು ಅಂದಾಗ ಯಾವ ನೋಡ್ರಿ, ಇವತ್ತು ಬೀಡಿ ಸಿಗರೇಟ್ ಸೇವನೆ ಇರ್ಬೋದು, ಅದರ ಜೊತೆಗೆ ಮದ್ಯಪಾನ ಸೇವನೆ ಇರ್ಬೋದು, ಅದರ ಜೊತೆಗೆ ಗುಟ್ಕಾ ಮತ್ತು ತಂಬಾಕ ಸೇವನೆ ಇರ್ಬೋದು ನೋಡ್ರಿ. ಅದ್ರ ಜೊತೆಗೆ ಏನಂತಂದ್ರೆ ಮತ್ತೆ ಡ್ರಗ್ಸ್ಗಳನ್ನ ಸೇವನೆ ಮಾಡ್ತಾರೆ ಸಿಟಿಗಳಲ್ಲಿ. ಅದೇನಂತಂದ್ರೆ ತುಂಬಾ ಪ್ರಮಾಣದಲ್ಲಿ ಐತಿ. ಆ ಇವತ್ತು ಯುವಕರಷ್ಟಲ್ಲ, ಕಾಲೇಜಿನ ಮಕ್ಕಳು ಸಹ ಏನಂತಂದ್ರ ವ್ಯಸನಗಳಿಗೆ ಬಲಿ ಆಗ್ತಾರೆ. ಸೊ ವ್ಯಸನಗಳನ್ನ ಅಂದ್ರೆ ಚಟಗಳನ್ನ ಹಚ್ಕೋದ್ರಿಂದ ಏನಾಕತಿ, ಲೈಫ್ ಏನಾಕತ್ತಂದ್ರೆ ಸ್ಪ್ಯಾಮ್ ಆಕತಿ. It means ಏನಂತಂದ್ರೆ ಜೀವಿತಾವಧಿ ಕಡಿಮೆ ಆಕತಿ. ಭಗವಂತ ನಮಗ್ ಒಳ್ಳೆ ಶರೀರ ಕೊಟ್ಟಾನೆ. ಇಲ್ಲೆಲ್ಲ ಬಹುಶಃ ಬಹಳಷ್ಟು ಮಂದಿ ಹೆಣ್ಮಕ್ಳು ಅದಾರ. ಅವರೆಲ್ಲ ಏನಪ್ಪಾ ಅಂದ್ರೆ ಸಾಕಷ್ಟು ಆಭರಣಗಳನ್ನು ತೊಟ್ಟಿರ್ತಾರೆ, ಹಾಕೊಂಡಿರ್ತಾರೆ, ಬಂಗಾರ ಹಾಕೊಂಡಿರ್ತಾರಿಲ್ಲ. ನಿಮ್ಮ ಮನೆಯೊಳಗು ಟೇಜ್ರಿ ನೀವು ಕದಾ ತೆಗೆದ್ರಂದ್ರ ಅಲ್ಲೇನಂದ್ರೆ ಬೆಳ್ಳಿ, ಬಂಗಾರ, ಮುತ್ತು, ರತ್ನ, ಹಿಂಗ್ ವಜ್ರ, ವೈಡೂರ್ಯ ಇವೆಲ್ಲ ಇರ್ತಾವ. ಇವೆಲ್ಲ ಬೆಳೆ ಬಾಳು. ಏನೇ ಹಂಗೇನಿಲ್ಲ ಸರ್, ಇವನ್ನೇನು ಉಗಿತೀರಿ ನಾ ಅಂತ ಹರ್ಯ ಉಗಿತೀರ? ಉಗಿದಿಲ್ಲಲ್ಲ ಯಾರು? ಸೊ ಅದಕ್ಕಿಂತ ಬೆಲೆ ಬಾಳ್ತಕ್ಕಂಥ ಆರ್ಗನ್ಸ್ಗಳು ನಮ್ಮ ದೇಹದೊಳಗದ ನೋಡ್ರಿ. ಒಂದು ಕಿಡ್ನಿ ಎಷ್ಟು ಕೋಟಿ ಇದಕ್ಕ, ಒಂದು ಹಾರ್ಟ್ ಎಷ್ಟು ಲಕ್ಷ ಇದಕ್ಕ ನೋಡ್ರಿ. ಹಾರ್ಟ್ ಫೇಲ್ ಆಗಿತ್ತಂದ್ರ, ಹಾರ್ಟ್ ಚೆನ್ನಾಗಿ ಕೆಲಸ ಮಾಡ್ತಿರ್ತಿಲ್ಲ ಅಂದ್ರೆ ನೋಡ್ರಿ. ಅಂಡ್ ಕಣ್ಣುಗಳಿಗೆ ಇವಕ್ಕೆಲ್ಲ ಬೆಲೆ ಕಟ್ಟಕ್ಕಾಗಲ್ಲ, ಇವನ್ನೆಲ್ಲ ಹಾನಿ ಮಾಡ್ಕೊಳತ್ತಿರ್ತಾವ. ಹೆಂಗ ನೋಡ್ರಿ, ಆ ಈ ಮದ್ ಏನು ಧೂಮಪಾನ ಸೇವನೆ ಮಾಡೋದ್ರಿಂದ ನಮ್ಮ ಶ್ವಾಸಕೋಶಕ್ಕೆ ಏನಾಕತ್ತಂದ್ರ ತುಂಬಾ ಅದು ಎಫೆಕ್ಟ್ ಆಕತ್ ನೋಡ್ರಿ. ನಿರಂತರವಾಗಿ ಸಿಗರೇಟ್ ಸೇದಾರ ಅವ್ರದ್ದು ಏನಾದ್ರ ಶ್ವಾಸಕೋಶ ಹಿಂಗ್ ಹಿಂಡಿರ ಒಂದಿಷ್ಟಾರು ಬೂದಿ ಬರ್ತದ. ನೀವ್ ಯಾರ್ಯಾರು ಈ ಗುಟ್ಕಾ ತಿನ್ನಾರ ನೋಡಿರಿ ನೋಡ್ರಿ, ಅವ್ರ ಮಕ ಎಲ್ಲ ನೋಡ್ರಿ, ಎಲ್ಲ ಸುಕ್ಕ ಗಟ್ಟಿದಂಗ ಆಗಿರ್ತಾವ, ಹೌದು. ಆಮೇಲೆ ನೆಕ್ಸ್ಟ್ ಅವ್ರ ಸ್ಟೇಜ್ ಏನಂತಂದ್ರ ಕ್ಯಾನ್ಸರ್. ಅದ್ರ ಜೊತೆಗೆ ಏನಂತಂದ್ರ ನಿಮ್ಗೊಂದೊಂದ್ ಸಣ್ಣದೊಂದು ಸ್ಟೋರಿ ಹೇಳ್ತೀನಿ ನೋಡ. ಕಲ್ಕತ್ತಾದಾಗ ಹತ್ತೊಂಬತ್ ನೂರ ನಲ್ವತ್ಮೂರದಾಗ ಕಲ್ಕತ್ತಾ ಮತ್ತು ಹೌರಾ ನಡಕ ಏನಂತಂದ್ರ ಒಂದು ಸೇತುವೆ ಕಟ್ಟಿದ್ರಂತ. ಒಂದ್ ಏನ್ ಕಟ್ಟಿದ್ರು? ಸೇತುವೆ. ಬಹಳ ಕಬ್ಬಿನ ಗಟ್ಟಿ ಮುಟ್ಟಾದಂತ ಸೇತುವೆ. ಇದೇನು ಬಹಳ ಗಟ್ಟಿ ಅಲ್ಲ ಇದು, ಇದ್ರ ಸಾವಿರ ಪಟ್ಟು ಗಟ್ಟಿ ಇರೋದು. ಸೊ ಒಂದ್ಸಾರಿ ಅಕಸ್ಮಾತ್ ಆಗಿ ಹತ್ತೊಂಬತ್ತು ನೂರ ನಲವತ್ತೈದರಾಗ ಜಪಾನ್ದವ್ರದ್ದು ಒಂದು ಬಾಂಬ ಆ ಸೇತುವೆ ಮೇಲೆ ಬಿದ್ದಿತ್ತಂತ, ಏನೂ ಆಗ್ಲಿಲ್ಲ ಅಂತ. ಸಾಕಷ್ಟು ಬಾರಿ ಭೂಕಂಪ ಆಗಿತ್ತಂತ, ಏನೂ ಆಗಿರ್ತಿಲ್ಲ ಅಂತ. ನೂರಾರು ಸಾವಿರಾರು ಲಕ್ಷಾಂತರ ವಾಹನಗಳು ಸಣ್ಣ ದೊಡ್ಡ ಎಲ್ಲ ಹಾದಿದ್ದದು, ಏನೂ ಆಗಿರ್ತಿಲ್ಲ. ಅವ್ರಿಗೆ ಎರಡ್ ಸಾವಿರದ ಹದಿಮೂರದಾಗ ಅಲ್ಲಿರ್ತಕ್ಕಂಥ ಇಂಜಿನಿಯರು ಒಂದು ನೋಟಿಸ್ ಮಾಡಿರಂತ. ಏನ್ ನೋಟಿಸ್ ಮಾಡಿರಂದ್ರ, ಆ ಸೇತುವೆಗೆ ಏನ್ ಕಂಬ ಇರ್ತತ್ಲ, ಆ ಕಂಬ ಜಂಗ್ ಹತ್ತಾತಿತ್ತಂತ. ಏನ್ ಹತ್ತಾತಿತ್ತಂತ? ಜಂಗ್ ಕೊಳ್ಯಾಕತ್ತಿತ್ತಂತ. ಇದು ಯಾಕೆ ಕೊಳ್ಯಾಕತ್ತೈತಿ ಅಂತ ಕ್ಯಾರ ವಿಚಾರ ಮಾಡಿದಾಗ ನೋಡ್ರಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅದು ಅಕಸ್ಮಾತ್ ಆಗಿ ಬಿದ್ದಂತ ಬಾಂಬಿನಿಂದ ಏನಾಗೈತಿಲ್ಲ. ಸೊ ಅದು ಎದಕ್ಕಾಗಿತ್ತಂದ್ರ ಮಾಡ್ತಾರ ನೋಡ್ರಿ. ಯಾರವ್ರ? ಹಾ, ಹಿಂಗ ಐದು ರೂಪಾಯ್ದೊಂದು ಹಿಂಗ್ ಗುಟ್ಗ ಹಿಂಗ ಹರಿದು ಹಿಂಗ ಹಾಕೊಂಡ್ ರೊಕ್ಕ ಬಾಳೆ ಹಂಗ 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 ಡಜನ್ ಹಚ್ಚಿರ್ತಾರ ನೋಡಿ. ನಮ್ಮ ಹುಡುಗ ಜನ ಬರುವ ಮಾಡ್ತಿರ್ತಾರ ನೋಡಿರಿಲ್ಲ. ಆ ಭಗವಂತರು, ಆ ಪುಣ್ಯಾತ್ಮರು ಹಂಗ ನಮ್ಮ ಇಂಡಿಯಾದಾಗ ಎಲ್ಲಿ ಬೇಕಾದಲ್ಲಿ ನೋಡು, ಅಮ್ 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 ಎಲ್ಲಿ ಬೇಕಾದಲ್ಲಿ ಏನ್ ಹೇಳ್ರಿ ಉಗುಳ್ತಿರ್ತಾರ ನೋಡ್ರಿಲ್ಲ. ಆ ಉಗುಳಿದ ಉಗುಳಿನಿಂದ ಅದೇನಾಗಿತ್ತಂತಂದ್ರ ಜಂಗ್ ಹಿಡ್ದೈತಿ. ಸೊ ಅವಾಗ ತತ್ಕ್ಷಣದಾಗ ಏನಂತಂದ್ರ ಫೈಬರ್ ಗ್ಲಾಸ್ಗಳನ್ನ ಅವಕ್ಕೆ ಏನ್ ಮಾಡಿರಂದ್ರ ಅಳವಡಿಸಿರಂತ ನೋಡ್ರಿ. ಅಷ್ಟು ಗಟ್ಟಿ ಮುಟ್ಟಾಗಿರ್ತಕ್ಕಂಥದ್ದನ್ನ ಜಂಗ್ ಹಿಡಿದು ಹೋತು, ಹಾಳಾಗಿ ಹೊಂಟತಿ. ಇನ್ನ ಆ ಭಗವಂತ ದೇವ್ರ ಬಾಯಿ ಕೊಟ್ಟ, ಗಂಟ್ಲ ಕೊಟ್ಟ, ತಿಂದಿದ್ದೆಲ್ಲ ಜಠರೊಳಗೆ ಹೋಗ್ತೈತಿ, ನೆಕ್ಸ್ಟ್ ಸಣ್ಣ ಕರಳದಾಗ ಹೋಗ್ತೈತಿ, ದೊಡ್ಡ ಕರಳ್ನ್ಯಾಗ ಹೋಗ್ತೈತಿ, ಈ ದೇಹದಾಗ ದೊಡ್ಡ ದೊಡ್ಡ ಆರ್ಗನ್ಸ್ಗಳ ಇವಕ್ಕೇನು ಮಾಡುಲ್ಲ ಅಂದಿರನ ಅದ. ಆ ಹಾ ಹಂಗಾರ ಬರೇ ಇದು ಒಂದೇನ ಒಂದು ಐದು ರೂಪಾಯ್ದು ಗುಟ್ಗ. ಎಷ್ಟು ರೂಪಾಯ್ದು ಗುಟ್ಗ? ಐದು ರೂಪಾಯಿ ಗುಟ್ಗಾನ ಇಷ್ಟು ಹಾನಿ ಮಾಡ್ತತ್ತಂದ್ರ ಇನ್ನು ಬೆಳಗ್ಗೆ ಎದ್ದು ಕೂಡ ಕೆಲವೊಂದಷ್ಟು ಮಂದಿ ದೇವಸ್ಥಾನಕ್ಕೆ ಹೋಗ್ತಾರ. ಎಲ್ಲಿ ಹೋಗ್ತಾರ? ದೇವಸ್ಥಾನಕ್ಕ. ದೇವ್ರ ಬಂದಿರ್ತೈತ ಅವ್ರ ಮೈಯಾಗ. ಇನ್ನು ಅವ್ರ ಅಂಡ್ ಇನ್ನೂ ಸಾಕಷ್ಟು ತರನಾದಂಥ ಡ್ರಗ್ಸ್ಗಳದ ಅವನ್ ತಗೊಳಾರು. ಸೊ ಈಗ ಒಂದ್ ಸರ್ವೆ ಹೇಳ್ತತಿ, ಏನಂತ ಹೇಳ್ತತಂದ್ರ ಮೊದಲೆಲ್ಲ ಮಕ್ಕಳು ಅಪ್ಪ ಅಮ್ಮ ಆರಾಮ್ ಇರ್ಲಿಲ್ಲ ಅಂದ್ರೆ ಅವ್ರನ್ನ ಎಲ್ಲಿ ತಗೊಂಡ್ ಹೋಗಿದ್ರು? ದವಾಖಾನೆ ತಗೊಂಡ್ ಹೋಗಿದ್ರು. ಈಗ ಹಂಗಾಗಿಲ್ಲ ಅಂತ ಅಜ್ಜ ಅಮ್ಮ ಅಪ್ಪ ಅವ್ವ ಯಾರನ್ನ ಕರ್ಕೊಂಡ್ ಹೋಗ್ತಾರಂದ್ರ ಮಕ್ಕಳನ್ನ ಮೊಮ್ಮಕ್ಕಳನ್ನ ತಗೊಂಡ್ ಹೋಗಿ ತಿಂಗಳಾನ ಗಂಟ್ಲೆ ಅಡ್ಮಿಟ್ ಮಾಡತ್ತಾರ. ಇನ್ನೊಂದ್ ಸರ್ವೆ ಹೇಳ್ತತಿ, ನಲ್ವತ್ತು ವಯಸ್ಸಿನಕ್ಕಿಂತ ಕೆಳಗಿನವರು ತುಂಬಾ ಜನ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಳತ್ತಾರಂತ. ಅದ್ರ ಜೊತೆಗೆ ಸ್ಟ್ರೋಕ್ ಆಗತ್ತ ಅಂತ. ಸ್ಟ್ರೋಕ್ ಆದ್ರೆ ಲಕ್ವ ಅದು ಆಗೋದು, ಬ್ರೈನಿಗೆ ಸ್ಟ್ರೋಕ್ ಆಗೋದು, ಲಕ್ವ ಆಗೋದು, ಹಿಂಗೆಲ್ಲ. ಸೊ ಇವ್ಯಾವು ನಮಗ್ ಬೇಡ. ನಾವು ಆರಾಮಾಗಿ ಭಗವಂತ ನೂರು ವರ್ಷ ಆಯುಸ್ ಕೊಟ್ಟಾನು, ಅಟ್ಲೀಸ್ಟ್ ಎಂಬತ್ತು ವರ್ಷ ಚೆನ್ನಾಗಿ ಬದುಕು ಅನ್ನೋರು ಯಾರ್ಯಾರು ಇದೀರಿ? ಕೈ ಎತ್ತಿರಿ. ಎಂಬತ್ತು ವರ್ಷ ಬದುಕ್ಬೇಕ್ರಿ ನಾವು, ಚೆನ್ನಾಗಿ ಬಾಳಿ ಬದುಕ್ಬೇಕ. ನೆಳ್ಕೊಂತಲ್ಲ, ಏನ್ ಹೇಳ್ದ ನೆಲ ನೆಳ್ಕೊಂತಲ್ಲ. ಯಾರ್ಯಾರು ಬದುಕ್ಬೇಕು ಬಾಳ್ಬೇಕು ಕೈ ಬಿಡ್ರಿ. ಇನ್ ನಿಮ್ ಮನ್ಯಾಗಿರಾರು, ನಿಮ್ಮ ಆಜು ಬಾಜು ಇರಾರು, ನಿಮ್ ಸಂಬಂಧಿಕರು ಯಾರ್ಯಾರು ಚೆನ್ನಾಗಿ ಬಾಳಿ ಬದುಕ್ಬೇಕು? ನಿಮ್ಮವರೆಲ್ಲರೂ ಬಾಳಿ ಬದುಕ್ಬೇಕಿಲ್ಲ. ಹಾ, ಯಾರಾದ್ರೂ ದುಶ್ಚಟಗಳಿಗೆ ಬಲಿ ಹಾಕಿದ್ರಂದ್ರ, ಅವ್ರು ನಿಮ್ ಮುಂದೆ ಮಾಡಾಕತ್ತಿದ್ರಂದ್ರ, ಸೊ ಅವ್ರಿಗೆ ಇದನ್ನ ತಿಳಿ ಹೇಳ್ರಿ. ಹೇಳ್ತೀರಿ? ಅಂಡ್ ಅವ್ರು ಯಾರಾದ್ರೂ ನಿಮಗ್ ಮಾದಕ ವಸ್ತುಗಳನ್ನ ತರಾಕ್ ಹಚ್ಚಿರ ತರ ಆಗಂಗಿಲ್ಲ ಅಂತ ಹೇಳ್ರಿ. ಯಾರ ಗ್ರೌಂಡ್ನ್ಯಾಗ ಉಗುಳಾಕತ್ತಿದ್ರೆ ಏ ಉಗುಳ್ಬೇಡ ಭಗವಂತ ಅಂತ ಹೇಳ್ರಿ. ನೀ ಫಸ್ಟ್ ಆಫ್ ಆಲ್ ಇದನ್ನ ತಿನ್ನಾಕ ಹೋಗ್ಬೇಡ ಅಂತ ಹೇಳ್ರಿ. ಅದಕ್ಕೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ನಿಮ್ಮ ಆರೋಗ್ಯ ಎಲ್ಲೈತಿ? ನಿಮ್ಮ ಕೈಯಲ್ಲೈತಿ.
ಪ್ರತಿಯೊಬ್ಬರ ಮನ್ಯಾಗ ಒಬ್ರು ಸಿಗರೇಟ್ ತರ ಸರ್.
ಆರೋಗ್ಯವನ್ನ ಚೆನ್ನಾಗಿ ಇಟ್ಕೋರಿ. ಹಾ, ಓಕೆನಾ? Thank you sir, thank you all.